ನಮಸ್ಕಾರ ಸ್ನೇಹಿತರೆ, welcome back to my channel Manya's Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆನೇ ಬೀಟ್ರೂಟ್ ಜ್ಯೂಸ್ ಮಾಡಿದ್ದೀನಿ. ಈಗ ಒಂದು ವಾರದಿಂದ ನಾವು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆನಲ್ಲಿ ಬೀಟ್ರೂಟ್ ಜ್ಯೂಸ್ ಕುಡಿತಾ ಇದ್ದೀವಿ. ಇದಾದ ನಂತರ ಹಿಂದಿನ ವ್ಲಾಗ್ನಲ್ಲಿ ಹೇಳಿದ್ದೆ ಪ್ರೋಟೀನ್ ರಿಚ್ ದೋಸೆ ಹಿಟ್ಟು ಹೇಗೆ ಮಾಡೋದು ಅಂತ ತೋರಿಸಿದ್ದೆ. ಇವತ್ತು ಅದೇ ಹಿಟ್ಟಿಂದ ಪಡ್ಡು ಯಾವ ರೀತಿ ಮಾಡೋದು ಅಂತ, ಸೇಮ್ ಅದೇ ಹಿಟ್ಟು. ಇದಕ್ಕೆ ನಾನು ಸಿಕ್ಕಾಪಟ್ಟೆ ತರಕಾರಿ ಎಲ್ಲ ಹಾಕಿಬಿಟ್ಟು ಪಡ್ಡು ಮಾಡ್ತಾಯಿದ್ದೀನಿ. ಇವತ್ತು ತರಕಾರಿ ಎಲ್ಲ ಹಾಕಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೀವು ಹಾಗೆ ಪ್ಲೇನ್ ಆಗಬೇಕಿದ್ರೂ ಮಾಡ್ಕೋಬೋದು, ಬಟ್ ತರಕಾರಿ ಹಾಕಿ ನೋಡಿ ಸಿಕ್ಕಾಪಟ್ಟೆ ಸೂಪರಾಗಿರುತ್ತೆ. ಇದಕ್ಕೆ ನಾನಿಲ್ಲಿ ಒಂದು ದೊಡ್ಡ ಕ್ಯಾರೆಟ್, ಹಾಗೆ ಒಂದು ಈರುಳ್ಳಿ, ಒಂದು ಟೊಮೆಟೊ, ಒಂದು ಕ್ಯಾಪ್ಸಿಕಮನ್ನು ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದೇ ಒಂದು ಬೀನ್ಸ್ ಇತ್ತು, ಅದನ್ನು ಕೂಡ ಕಟ್ ಮಾಡಿ ಹಾಕಿದೆ. ಇವಾಗ ನೋಡಿ, ಇದಕ್ಕೆ ನೀವು ಖಾರಕ್ಕೆ ಬೇಕಿದ್ದರೆ ಹಸಿರು ಮೆಣಸಿನ್ಕಾಯಿ ಕೂಡ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೋಬೋದು. ಬಟ್ ನನ್ನ ಹತ್ರ ಅವತ್ತಿರಲಿಲ್ಲ, ಖಾಲಿಯಾಗಿತ್ತು. ಹಾಗಾಗಿ ನಾನು ರೆಡ್ ಚಿಲ್ಲಿ ಪೌಡ್ರನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಖಾರ ಕೂಡ ಇದ್ದರೆ ತುಂಬ ಚೆನ್ನಾಗಿರತ್ತೆ, ಎಲ್ಲ ಮಸಾಲೆ ಮಸಾಲೆ ಪಡ್ಡು ಥರ ಆಗುತ್ತೆ. ಇಲ್ಲ ಅಂತಂದರೆ ನೀವು ಸ್ಕಿಪ್ ಕೂಡ ಮಾಡ್ಬೋದು. ಕಾಯಿ ತುರಿಗೆ ಬೇಕಿದ್ದರೂ ಹಾಕ್ಕೋಬೋದು. ನಿಮಗೆ ಇಷ್ಟವಾದ ತರಕಾರಿಗಳನ್ನು ಹಾಕ್ಬೋದು, ನಿಮಗೆ ಇಷ್ಟವಾದ ಮಸಾಲೆಯನ್ನು ಹಾಕ್ಬೋದು. ನಾನು ಈ ಹಿಟ್ಟಿಗೆ ಸ್ವಲ್ಪ ಸ್ವಲ್ಪ ರವೆ ಕೂಡ ಸೇರಿಸಿದ್ದೀನಿ, ಸ್ವಲ್ಪ ಕ್ರಿಸ್ಪ್ ಆಗಲಿ ಅನ್ನೋದಕ್ಕೋಸ್ಕರ. ಸೇಮ್ ಹಿಟ್ಟು, ಯಾವ ರೀತಿ ಹಿಟ್ಟು ಅನ್ನೋದನ್ನು ನೀವು ಹಿಂದಿನ ವಿಡಿಯೋದಲ್ಲಿ ನೋಡ್ಬೋದು. ರವೆ ಕೂಡ ಸೇರಿಸಿದೆ. ಹಾಗೆ ಇವಾಗ ಎಕ್ಸ್ಟ್ರಾ ತರಕಾರಿ ಹಾಕಿರೋದ್ರಿಂದ ಇವಾಗ ತರಕಾರಿಗೆ ಎಷ್ಟು ಬೇಕು ಅಷ್ಟು ಮಾತ್ರ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಿಟ್ಟಲ್ಲಿ ಆಲ್ರೆಡಿ ಉಪ್ಪಿದೆ. ಈ ತರಕಾರಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿಕೊಂಡು ಒಂದು 5 ನಿಮಿಷ ಬೇಕಿದ್ದರೂ ಬಿಡ್ಬೋದು, ಇಲ್ಲ ಅಂತಂದರೆ ಡೈರೆಕ್ಟಾಗಿ ಕೂಡ ನೀವು ಮಾಡ್ಕೊಳ್ಬೋದು. ಇವಾಗ ನೋಡಿ, ತರಕಾರಿ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಇಟ್ಟಾಗಿದೆ. ಇನ್ನೇನು ಇದನ್ನು ಪಡ್ಡು ಮಾಡೋದಷ್ಟೇ. ನಾನು ಒಂದು 5 ನಿಮಿಷ ಇದನ್ನು ಹಾಗೆ ಬಿಡ್ತೀನಿ. ಚೆನ್ನಾಗಿ ತರಕಾರಿ ಕೂಡ ನೀರು ಬಿಟ್ಕೊಳ್ಳೋ, ಉಪ್ಪು ಜೊತೆ ಸೇರಿ ನೀರು ಬಿಟ್ಕೊಳ್ಳುತ್ತಲ್ವ, ಹಂಗಾಗಲಿ ಅಂತ ಇವಾಗ ಪಡ್ಡು ಮಾಡ್ತಾಯಿದ್ದೀನಿ. ತುಂಬ ಸೂಪರಾಗಿರುತ್ತೆ. ಹಿಟ್ಟು ಕೂಡ ಫರ್ಮೇಟ್ ಆಗಿರೋದ್ರಿಂದ ಚೆನ್ನಾಗಿ ಉಬ್ಬಿ ಬರುತ್ತೆ. ತರಕಾರಿ ಕೂಡ ಇರೋದ್ರಿಂದ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಪ್ರೋಟೀನ್ ರಿಚ್ ಪಡ್ಡು ಅಂತಲೇ ಹೇಳ್ಬೋದು. ಎಲ್ಲ ಧಾನ್ಯಗಳನ್ನು ಹಾಕಿ ಮಾಡಿರೋದ್ರಿಂದ. ನೋಡಿ, ಇವಾಗ ಪಡ್ಡು ಈ ರೀತಿಯಾಗಿ ರೆಡಿಯಾಗಿದೆ. ಇದು ಇವತ್ತಿನ ಬ್ರೇಕ್ಫಾಸ್ಟ್ಗೆ ನಾನು ಮಾಡಿದ್ದೆ ಪಡ್ಡನ್ನು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಾಗತ್ತೆ. ಇದರ ಜೊತೆಗೆ ಚಟ್ನಿ ಏನೂ ಇಲ್ಲದೆ ಕೂಡ ತಿನ್ಬೋದು, ಬಟ್ ನಾನು ಸ್ವಲ್ಪ ಚಟ್ನಿ ಕೂಡ ಮಾಡಿದ್ದೆ. ವಿತೌಟ್ ಚಟ್ನಿ ಕೂಡ ಇದನ್ನು ತಿನ್ಬೋದು. ಇದರಲ್ಲಿ ಎಲ್ಲ ಮಸಾಲೆ ತರಕಾರಿ ಎಲ್ಲ ಇರೋದ್ರಿಂದ ಹಾಗೆ ತಿನ್ನೋದಕ್ಕೆ ಕೂಡ ತುಂಬ ಚೆನ್ನಾಗಿರುತ್ತೆ. ಅವತ್ತಿನ ದಿನ ಲಂಚ್ ಬಾಕ್ಸ್ಗೆ ನಾನು ಅನ್ನ ಮತ್ತು ದಾಲ್ ಮಾಡಿದ್ದೆ. ಎಲ್ಲ ಹೆಸರು ಕಾಳು ಮತ್ತು ಹೆಸರು ಬೇಳೆ, ತೊಗರಿ ಬೇಳೆ, ಮಸೂರ್ ದಾಲ್ ಎಲ್ಲವನ್ನು ಸೇರಿಸಿ ಟೊಮೆಟೊ ಎಲ್ಲ ಹಾಕಿ ಒಗ್ಗರಣೆ ಮಾಡಿ ಮಾಡಿರುವಂಥ ದಾಲು. ಹಾಗೆ ಅವನು ಡೆಸರ್ಟ್ಗೆ ಓವರ್ ನೈಟ್ ಓಟ್ಸ್ ಮಾಡ್ಕೊಂಡಿದ್ದ, ಅದನ್ನು ಅವನೇ ಮಾಡ್ಕೊಂಡಿದ್ದು ಆಫ್ಟರ್ ಲಂಚ್ ತಿನ್ನೋದಕ್ಕಾಗತ್ತೆ ಅಂತ. ಅನ್ನ ಮತ್ತು ಸಾಂಬಾರನ್ನು ಅಂದರೆ ದಾಲನ್ನು ನಾನು ರೆಡಿ ಮಾಡಿದ್ದೆ.
ಪಡ್ಡು ಮಾಡೋಕ್ಕಿಂತ ಮುಂಚೆನೇ ಅದನ್ನು ರೆಡಿ ಮಾಡಿ ಅದಾದ ನಂತರ ಪಡ್ಡು ಮಾಡಿದೆ. ಪಡ್ಡು ಬ್ರೇಕ್ಫಾಸ್ಟ್ಗೆ ತಿಂತಾನೆ, ಹಾಗೆಯೇ ಇದು ಲಂಚ್ ಬಾಕ್ಸ್ಗೆ. ಅದಾದ ನಂತರ ಆವತ್ತಿನ ದಿನ ದೇವಸ್ಥಾನದಲ್ಲಿ ಕೂಡ ಒಂದು ಸಣ್ಣ ಪೂಜೆ ಇತ್ತು. ನನ್ನ ಲಾಸ್ಟ್ ವಿಡಿಯೋದಲ್ಲಿ ನೀವು ನೋಡಿರ್ಬೋದು, ಈ ಪ್ರಧಾನ ಬಾಗಿಲನ್ನು ಕೂರಿಸೋವಾಗ ಪೂಜೆ ಮಾಡಿದರು. ಆವತ್ತಿನ ದಿನ ಕೂಡ ನಾನು ಒಂದು ಸಣ್ಣ ಕ್ಲಿಪ್ಪನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಇದಾಗಿ ಒಂದು 2 ದಿನ ಆದಮೇಲೆ ಮತ್ತೆ ಪೂಜೆ ಕೂಡ ಇತ್ತು. ಆವಾಗ ದೇವರನ್ನೆಲ್ಲ ಮುಚ್ಚಿಟ್ಟಿದ್ರಲ್ವ, ಅದನ್ನು ರೀಓಪನ್ ಮಾಡೋದಕ್ಕೋಸ್ಕರ ಒಂದು ಸಣ್ಣ ಪೂಜೆ ಇತ್ತು. ಆವತ್ತಿನ ದಿನ ಕೂಡ ನಾನು ದೇವಸ್ಥಾನಕ್ಕೆ ಹೋಗಿದ್ದೆ. ಆವತ್ತಿನ ದಿನದ ಕ್ಲಿಪ್ಪಿಂಗ್ಸ್ ಇದು.
ವಿಡಿಯೋನಲ್ಲಿ ಹೇಳಿದ್ದೆ ಬ್ಲೌಸ್ ತೋರಿಸ್ತೀನಿ ಅಂತ, ಬಟ್ ಆಗಿರಲಿಲ್ಲ. ಅಂದರೆ ಬ್ಲೌಸ್ ಸ್ಟಿಚ್ ಮಾಡಿ ಆಗಿತ್ತು, ಬಟ್ ಈಗ ನಾನು ವಿಡಿಯೋ ಮಾಡಿ ತೋರ್ಸೋಕ್ಕಾಗಿರಲಿಲ್ಲ. ಈ ವಿಡಿಯೋದಲ್ಲಿ ಅದನ್ನು ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಕಂಪ್ಲೀಟಾಗಿ ರೆಡಿಯಾಗಿದೆ. ಈ ರೀತಿ ಬಾರ್ಡ್ರ್ ಇತ್ತು, ಅದನ್ನು ಸ್ಲೀವ್ಸ್ಗೆ ಅಟ್ಯಾಚ್ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದೆ. ಈ ರೀತಿ ಸ್ಲೀವ್ಸ್ ಮಾಡ್ಕೊಂಡಿದ್ದೀನಿ, ಬಾರ್ಡರ್ದು ಹಿಂಗಿದೆ. ಹಾಗೆಯೇ ಇದೊಂದು ಥರದ್ದು ಮಾಡಿಕೊಂಡೆ. ಬಟ್ ಇದು ಹಾಕ್ಕೊಂಡಾಗ ಇದಿಷ್ಟೇ ಇದಾಗಿರೋದು, ಏನೂ ಕಾಣಿಸಲ್ಲ, ನಾರ್ಮಲಾಗಿ ಕಾಣಿಸುತ್ತೆ. ನಾನು ಹಾಕೆಲ್ಲ ನೋಡಿದೆ, ಚೆನ್ನಾಗೇ ಕಾಣಿಸುತ್ತೆ. ಹಾಗೆ ಬಾರ್ಡರ್ದು ಇನ್ನೊಂಚೂರು ಪೀಸ್ ಇತ್ತು, ಅದನ್ನು ಇಲ್ಲಿ ಈ ರೀತಿ ಒಂದು ಡಿಸೈನ್ ಮಾಡಿ ಅದಕ್ಕೂ ಕೂಡ ಒಂಚೂರು ಲೇಸ್ ಅಟ್ಯಾಚ್ ಮಾಡಿ ಇಲ್ಲಿ ಅಟ್ಯಾಚ್ ಮಾಡಿದ್ದೀನಿ. ಅದನ್ನು ನೀವು ಹಿಂದಿನ ವೀಡಿಯೋದಲ್ಲೇ ನೋಡಿದ್ರಿ. ಸೊ ಇನ್ನೊಂದು ಸ್ವಲ್ಪ ಬಾರ್ಡ್ರ್ ಇತ್ತು, ಅದನ್ನು ಈ ರೀತಿ ಹ್ಯಾಂಗಿಂಗ್ಸ್ ಮಾಡೋಣ ಅಂತ ಮಾಡಿದೆ. ಇದು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಒಂದು ಆಲ್ಮೋಸ್ಟ್ ಸರಿಯಾಗಿದೆ, ಇನ್ನೊಂದು ಅಷ್ಟೊಂದೇನು ಸರಿಯಾಗಿಲ್ಲ. ಆದರೂ ಓಕೆ ನಡೆಯತ್ತೆ. ನಾನು ಯಾವುದನ್ನು ಈ ಬ್ಲೌಸಲ್ಲಿ ಒಂದು ಸಲ ಸ್ಟಿಚ್ ಮಾಡಿದ್ದನ್ನು ಮತ್ತೆ ಬಿಚ್ಚೋಕ್ಕೆ ಹೋಗಲಿಲ್ಲ, ಯಾಕೆಂತಂದರೆ ಬಟ್ಟೆ ಒಡೆದ್ರೆ ಅನ್ನೋ ಒಂದೇ ಒಂದು ಭಯಕ್ಕೆ. ಲಾಸ್ಟ್ ವಿಡಿಯೋದಲ್ಲಿ ಕೂಡ ಇದನ್ನು ಹೇಳಿದ್ದೀನಿ. ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್ ನನ್ನ ಬ್ಲೌಸನ್ನು. ಇದನ್ನು ನನ್ನ ಕೋ ಸಿಸ್ಟರ್ ಒಬ್ಬರು ಕೊಟ್ಟಿರೋದು, ಅಂದರೆ ನಮ್ಮ ಭಾವನವರ ಹೆಂಡತಿ, ನಮ್ಮ ಮನೆಯವರ ಅಣ್ಣನ ಹೆಂಡತಿ, ಅಂದರೆ ನಮ್ಮ ಮನೆಯವರ ದೊಡ್ಡಮ್ಮನ ಮಗನ ಹೆಂಡತಿ, ಅವ್ರು ಕೊಟ್ಟಿರೋ ಸ್ಯಾರಿ ಇದು. ಅವ್ರನ್ನ ಕೂಡ ನೀವು ಸುಮಾರು ಸಲ ನೋಡಿದ್ದೀರಾ. ಇನ್ನೊಮ್ಮೆ ಯಾವಾಗಾರು ಸಿಕ್ಕಿದಾಗ ತೋರಿಸ್ತೀನಿ ನಿಮಗೆ ಯಾರು ಅಂತ. ಅವ್ರು ಕೊಟ್ಟಿರೋ ಸ್ಯಾರಿ, ಅದಕ್ಕೆ ಸ್ಟಿಚ್ ಮಾಡ್ಕೊಂಡಿದ್ದೀನಿ, ಯಾವ್ದಾರು ಒಂದು ಫಂಕ್ಷನ್ಗೆ ಉಟ್ಕೊಳ್ಳೋಕ್ಕಾಗತ್ತೆ ಅಂತ ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಹೆಂಗೆ ಅನಿಸ್ತು ಅಂತ ನೀವು, ನಿಮ್ಗೆ ಹೇಗೆ ಅನಿಸ್ತು ನಾನು ಸ್ಟಿಚ್ ಮಾಡ್ಕೊಂಡಿರೋದು ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾನು ಜಸ್ಟ್ ಹಿಂಗೆ ಟ್ರೈ ಮಾಡ್ತೀನಿ ಅಷ್ಟೇ, ನಾನೇನು ಕ್ಲಾಸ್ಗೆ ಹೋಗಿ ಎಲ್ಲ ಕಲ್ತಿರೋದಲ್ಲ, ಹಾಗೇನೆ ನೋಡ್ಕೊಂಡು ಕಲ್ತಿರೋದು. ಆದರೂ ಓಕೆ, ನನಗೆ ಫಿಟ್ಟಿಂಗ್ ಕರೆಕ್ಟಾಗಿ ಬರುತ್ತೆ. ನಾನು ಮಾಡ್ಕೊಂಡಿರೋದು ತುಂಬ ಡಿಸೈನ್ಸ್ ಎಲ್ಲ ಏನು ಬರದೇ ಇದ್ದರೂ ಕೂಡ ಫಿಟ್ಟಿಂಗ್ ಕರೆಕ್ಟಾಗಿ ಬರುತ್ತೆ, ಸಿಂಪಲಾಗಿ ಸ್ಟಿಚ್ ಮಾಡಿಕೊಂಡ್ರು. ಹಂಗಾಗಿ ನಾನೇ ಮಾಡ್ಕೋತೀನಿ.
ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಇವತ್ತು ಬೆಳಗ್ಗೆ ಗುಡಿಸಿ ಎಲ್ಲ ನೀರಾಕಿ ಆಯಿತು. ಅದಕ್ಕೋಸ್ಕರ ಇದನ್ನು ಎತ್ತಿ ಮೇಲ್ಗಡೆ ಇಟ್ಟಿದ್ದೀನಿ. ತುಂಬ ಚೆನ್ನಾಗಿ ಗ್ರೋ ಆಗ್ತಾ ಇದೆ, ಬಟ್ ಹೆಗ್ಗಣದಿಂದ ಕಾಪಾಡ್ಕೊಳ್ಳೋದೇ ಒಂದು ದೊಡ್ಡ ಟಾಸ್ಕ್ ಆಗಿಬಿಟ್ಟಿದೆ. ಈ ನಮ್ಮ ಮನೇಲಿ ಅಂತಲ್ಲ, ಪಕ್ಕದ ಮನೇಲಿ ಎಲ್ಲ ಕಡೆ ಕೂಡ ಸಿಕ್ಕಾಪಟ್ಟೆ ಹೆಗ್ಗಣಗಳ ಕಾಟ ಶುರುವಾಗಿದೆ. ಈ ರೀತಿಯಾಗಿ ಮೇಲೆ ಎತ್ತಿಡೋದು ಕೆಳಗಿಡೋದು ಈ ರೀತಿ ಮಾಡಿ ಕಾಪಾಡ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಗಿಡಗಳೆಲ್ಲ ಗ್ರೋ ಆಗ್ತಾ ಇದೆ ಅಂತ ನೋಡ್ಬೋದು ನೀವೇ. ಇದಂತೂ ಸಿಕ್ಕಾಪಟ್ಟೆ ಫೇವ್ರೇಟ್ ನಂದು. ತುಂಬ ಲೈಟಾಗಿ ಪರ್ಪಲಿಶ್ ಆಗಿ ಬರ್ತಾ ಇದೆ ಎಲೆಗಳೆಲ್ಲ. ಇದು ಬಂದ್ಬಿಟ್ಟು ಸ್ಪೈಡರ್ ಪ್ಲ್ಯಾಂಟ್. ಇದು ಬೇಬಿ ಸನ್ರೋಸ್ ನನ್ನ ಫ್ರೆಂಡ್ ಕೊಟ್ಟಿರುವಂಥದ್ದು. ಬಿಸಿಲಿದ್ರೆ ತುಂಬ ಚೆನ್ನಾಗಿ ಹೂವಾಗುತ್ತೆ. ಇದರ ಕೆಳಗಡೆ ಇರೋ ಪ್ಲ್ಯಾಂಟಲ್ಲಿ ಒಂದು ಪುಟಾಣಿ ಹೂವು ಕೂಡ ಬಂದಿದೆ, ಬಟ್ ಅದು ಸಂದಿನಲ್ಲಿದೆ, ಹಾಗಾಗಿ ತೋರ್ಸೋಕ್ಕಾಗ್ತಾ ಇಲ್ಲ. ಇವಿಷ್ಟು ಪ್ಲ್ಯಾಂಟ್ಸ್ಗಳನ್ನೆಲ್ಲ ಮೇಲ್ಗಡೆ ಎತ್ತಿಟ್ಟು ಕೆಳಗಡೆ ಕ್ಲೀನ್ ಮಾಡಿ ಆಯಿತು. ಕೆಳಗಡೆ ನೋಡ್ಬೋದು, ಒಂದು ಗಿಡವನ್ನು ಹೆಗ್ಗಣ ಆಲ್ರೆಡಿ ಕಿತ್ತಾಕ್ಬಿಟ್ಟಿದೆ ಸ್ನೇಕ್ ಪ್ಲ್ಯಾಂಟ್ದು. ಇದು ಬಂದುಬಿಟ್ಟು ರುದ್ರಾಕ್ಷಿ ಹೂವು ಅಂತ ಕೂಡ ಹೇಳ್ತಾರೆ, ನಾವು ಇದಕ್ಕೆ ಕಾಶಿಗೊಂಡೆ ಅಂತ ಹೇಳ್ತೀವಿ. ಇದು ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ. ಇದು ನನ್ನ ಪಕ್ಕದ ಮನೇಲಿದ್ದಾರಲ್ಲ, ಎದುರುಗಡೆ ಮನೇಲಿರೋ ಫ್ರೆಂಡ್ ಕೊಟ್ಟಿರೋ ಬೀಜ ಹಾಕಿದ್ದೆ, ಅದರ ಗಿಡ ಬಂದುಬಿಟ್ಟು ಇವಾಗ ಹೂವಾಗಿದೆ. ಈ ಹೂವು ಕೂಡ ಆ ಕಡೆನೇ ಆಗಿದೆ, ಈ ಕಡೆ ಆಗ್ತಾನೇ ಇಲ್ಲ ಹೂವು. ಹಾಗೆಯೇ ಹೊರಗಡೆನೇ ವಾಲಿದೆ ಅದರ ಗಿಡ, ಅಲ್ಲಿಂದನೇ ಚೆನ್ನಾಗಿ ಕಾಣಿಸುತ್ತೆ ರೋಡಿಂದ. ಇಲ್ಲ ಅಂತಂದರೆ ಒಳಗಡೆಯಿಂದ ಕಾಣಿಸಿದ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇವಾಗ ನೋಡ್ಬೋದು ನನ್ನ ಬ್ರಹ್ಮ ಕಮಲಕ್ಕೆ ಈ ಸಲ ಅಂತೂ ಸಿಕ್ಕಾಪಟ್ಟೆ ಮೊಗ್ಗಾಗಿದೆ. ಲಾಸ್ಟ್ ಟೈಮ್ ಒಂದೇ ಹೂವಾಗಿತ್ತು, ಈ ಸಲ ಆಲ್ರೆಡಿ 5 ಹೂವಾಗಿದೆ. ಇವಾಗಂತೂ ಸಿಕ್ಕಾಪಟ್ಟೆ ಮೊಗ್ಗಾಗಿದೆ. ಅದನ್ನು ಇವಾಗ ನಾನು ನಿಮ್ಮ ಜೊತೆ ತೋರಿಸ್ತಾ ಇದ್ದೀನಿ ಎಷ್ಟೊಂದು ಮೊಗ್ಗಾಗಿದೆ ಅಂತ. ಕೆಲವೊಂದಷ್ಟು ಮೊಗ್ಗುಗಳು ಇಲ್ಲಿ ಜಾಗ ಚಿಕ್ಕದಾಗಿರೋದ್ರಿಂದ ನಾನು ಆ ಕಡೆ ಈ ಕಡೆ ಓಡಾಡಬೇಕಿದ್ರೇ ನನ್ನ ಮೈ ಟಚ್ ಆಗಿ ಅಥವಾ ಇನ್ನೊಂದು ಪಾಟ್ ಟಚ್ ಆಗಿ ಕೆಳಗಡೆ ಇರೋ ಎಲೆಗಳಿಗೆಲ್ಲ ಮೊಗ್ಗು ಬಿದ್ದು ಹೋಗ್ತಾ ಇದೆ. ಆದರೂ ಸಹ ಉಳ್ಕೊಂಡಿರೋ ಮೊಗ್ಗುಗಳಿವು ಜಸ್ಟ್ ಇವಾಗ ಕಣ್ಣಿಗೆ ಕಾಣಿಸೋ ಥರ ಆಗ್ತಾ ಇದೆ, ಅಷ್ಟು ದೊಡ್ಡದಾಗಿದೆ ಅಷ್ಟೇ. ಬಟ್ ನನಗೊಂದು ಈ ಸತಿನೂ ಬೇಜಾರು ಏನಂತಂದರೆ, ಮೋಸ್ಟ್ಲಿ ನಾನು ಊರಿಗೆ ಹೋಗೋ ಟೈಮಲ್ಲೇ ಇದು ಹೂವಾಗತ್ತೇನೋ ಅನ್ನೋ ಒಂದು ಟೆನ್ಷನ್ ಇದೆ. ಇಲ್ಲಾಂತಂದರೆ ಸಿಕ್ಕಾಪಟ್ಟೆ ಮೊಗ್ಬಿಟ್ಟಿದೆ ಈ ಸತಿ. ಇವಾಗೇನೆ ಒಂದು 20 ಮೊಗ್ಗುಗಳಿಗಿಂತ ಜಾಸ್ತಿ ಇದೆ. ಇಲ್ಲಿ ನೋಡ್ಬೋದು, ಒಂದೇ ಎಲೆಯಲ್ಲಿ ಒಂದು 5-6 ಮೊಗ್ಗುಬಿಟ್ಟಿದೆ, 6-7 ಮೊಗ್ಗುಬಿಟ್ಟಿದೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು ಆದಾಗ. ಬಟ್ ಇದು ಕೂಡ ರೋಡ್ ಸೈಡೇ ಆಗತ್ತೆ, ನಾವೇನಾದರೂ ಮಾಡಿ ಟರ್ನ್ ಮಾಡಿ ನೋಡ್ಕೋಬೋದು ಅಷ್ಟೇ, ಅಷ್ಟು ಚೆನ್ನಾಗಾಗಿದೆ. ಹಾಗಾಗಿ ಸಿಕ್ಕಾಪಟ್ಟೆ ಖುಷಿನಲ್ಲಿದ್ದೀನಿ, ಹಾಗೆ ಸ್ವಲ್ಪ ಟೆನ್ಷನಲ್ಲಿ ಕೂಡ ಇದ್ದೀನಿ. ನಾನು Bengaluru ಲ್ಲಿ ಇಲ್ಲದೆ ಇರುವಾಗ ಹೂವಾದರೆ ನೋಡೋಕ್ಕಾಗಲ್ಲ ಇಷ್ಟೊಂದು ಹೂವಾಗಿರೋದು ಅಂತ. ಆಲ್ಮೋಸ್ಟ್ ಎಲ್ಲ 2 ಡೇಸ್ ಗ್ಯಾಪಲ್ಲಿ ಹೀಗೇ ಅರಳತ್ತೆ. ಎಲ್ಲ ಮೊಗ್ಗುಗಳು ಕೂಡ ಆಲ್ಮೋಸ್ಟ್ ಒಂದೇ ಸೈಜಲ್ಲಿದೆ. ಇವಿಷ್ಟು ನನ್ನ ಬ್ರಹ್ಮಕಮಲದ ಮೊಗ್ಗುಗಳು. ಇದರೊಂದಿಗೆ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತು ನನ್ನ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.